ಅವರು, it is not crime. Who is Abdul Razak to decide? There are courts to decide whether it is a crime or not.
Let the court decide. But the BJP played its game.
ಅಲ್ಲೇ ಒಂದು ನಿಮಿಷ, ಒಂದು ನಿಮಿಷ, ಒಂದು ನಿಮಿಷ.
Then why do you
BJP ತನ್ನ ಆಟ ಆಡ್ಬಿಡ್ತು.
Abdul Razak, Abdul Razak please, Abdul Razak please.
let the court decide?
Shatabhisha Shivanna, DJ Halli KG Halli ಗಲಭೆ ಆಗತ್ತೆ ರೀ. ಎರಡು ಪೊಲೀಸ್ ಸ್ಟೇಷನ್ಗಳು ಹೊತ್ಕೊಂಡು ಉರಿತವೆ. ಒಬ್ಬ MLA ಮನೆ, ನಿಮ್ಮ MLA ಮನೆ, ನಾನು ಜಾತಿಯನ್ನು ಹೇಳೋದಿಲ್ಲ, ಆದರೆ ಒಬ್ಬ ದಲಿತ MLA ಅನ್ನೋದನ್ನು ಸ್ಟ್ರೆಸ್ ಮಾಡಿ ಹೇಳ್ತೀನಿ. ಅಂಥ MLAಯ ಮನೆಗೆ ಬೆಂಕಿ ಹಚ್ಚಿದ್ರೆ ನೀವು ಆ MLA ನಡು ನೀರಿನಲ್ಲಿ ಕೈ ಬಿಟ್ಬಿಟ್ರಿ. ನಿಮ್ಮ ಸಚಿವರು ಆಗ ಶಾಸಕರಾಗಿದ್ದರು, ಹೋಗಿ ಆರೋಪಿಗಳ ಪರವಾಗಿ ನಿಂತ್ಕೊಳ್ತಾರೆ. ಅವ್ರನ್ನ ಹೊರಗೆ ತರೋದಕ್ಕೆ ವಕೀಲರನ್ನ ಇಡ್ತಾರೆ ಬೇಲ್ ಮೇಲೆ ಹೊರಗೆ ತರೋದಕ್ಕೆ. ಜಾಮೀನು ಪಡೆದು ಹೊರಗೆ ಬಂದರೆ ಮಾಲೆ ಹಾಕಿ ಸ್ವಾಗತಿಸಿ ಅವರ ಕೈಗೆ 10-10 ಸಾವಿರ ದುಡ್ಡು ಕೊಟ್ಟು ಮನೆಗೆ ಕಳಿಸ್ತಾರೆ. ನಿಮ್ಮದೇ ಶಾಸಕರ ಮನೆಗೆ ಬೆಂಕಿ ಹಚ್ಚಿದವರು. ಹಳೆ ಹುಬ್ಬಳ್ಳಿ ಗಲಭೆ ಪ್ರಕರಣದಲ್ಲಿ ಕೇಸನ್ನು ವಾಪಸ್ ತೆಗೆದುಕೊಳ್ಳೋದಕ್ಕೆ ನೀವು ಪ್ರಾಸಿಕ್ಯೂಷನ್ನಿಗೆ ಏನು ಅಪ್ರೂವಲ್ ಕೊಡ್ತೀರಿ, ಪ್ರಾಸಿಕ್ಯೂಷನ್ಗೆ ಅಪ್ರೂವಲ್ ಕೊಡ್ತೀರಿ.
ಸರ್, ನಾನು ಇಲ್ಲಿ ಇಷ್ಟು ಚರ್ಚೆ ಆಗ್ತಾ ಇದೆ, ಹೈಕೋರ್ಟಿನ ಆದೇಶವನ್ನು ಇಟ್ಕೊಂಡು ಹೇಳ್ತಾ ಇದ್ದೀನಿ.
ಹ್ಞೂ
ಹೈಕೋರ್ಟಿನ ಆದೇಶ ಕರ್ನಾಟಕ ಸರ್ಕಾರ ಹೊರಡಿಸಿರುವ ರೀತಿ ಬಗ್ಗೆ ಪ್ರಶ್ನೆ ಮಾಡಿದ್ದಾರೆ ಹೊರತು ಅದರ ನೀತಿ ಬಗ್ಗೆ ಇಲ್ಲಿವರೆಗೂ ಚರ್ಚೆ ಮಾಡಿಲ್ಲ.
ಹ್ಞೂ ಓಕೆ
43 ಕೇಸ್ ಏನು ನಾವು ಹಿಂಪಡೀರಿ ಅಂತ ಅಪ್ರೂವಲೇ ಕೊಟ್ಟಿದ್ದೀವಿ, ಅದ್ರ ಬಗ್ಗೆ ಸ್ಪೆಷಲ್ ಆಗಿ ಮೆನ್ಷನ್ ಮಾಡಿ ಇದನ್ನೇ ವಾಪಸ್ ತೊಗೊಳ್ಬೇಕು, ಈ ಕಾರಣಕ್ಕೋಗಿ ನೀವು ಇದನ್ನ ಮಾಡಬಾರ್ದಾಯಿತು ಅಂತ ಎಲ್ಲೂ ಕೂಡ ಹೇಳಿಲ್ಲ. ಅವ್ರು ಹೇಳಿರೋದು ಒಂದೇ, ಪಬ್ಲಿಕ್ ಪ್ರಾಸಿಕ್ಯೂಟರ್ಸ್ಗೆ ಸೆಕ್ಷನ್ 321 ಅವ್ರಿಗೆ ಖುದ್ದ ಅಂತ ಇಂಡಿಪೆಂಡೆಂಟ್ ಮೈಂಡ್ ಇದೆ, ಅದರಲ್ಲಿ ಇಂಟರ್ಫಿಯರ್ ಆಗಬೇಡಿ, ಆ ನಿಟ್ಟಿನಲ್ಲಿ ಈ ಆದೇಶ ತಪ್ಪು ಅಂತ ಹೇಳಿದ್ದಾರೆ, ಅದನ್ನ ರದ್ದುಗೊಳಿಸಿದ್ದಾರೆ.
ಓಕೆ ಓಕೆ ಓಕೆ.
ಇವಾಗ ಸರ್ಕಾರಕ್ಕೆ ಅದನ್ನ ಚಾಲೆಂಜ್ ಮಾಡೋಂಥ ಅವಕಾಶ ಇದೆ.
ನನ್ನ
ಅದ್ರಲ್ಲಿ CT Ravi ಕೇಸು ಇದೆ,
ಹತ್ರ ಹಳೆ ಹುಬ್ಬಳ್ಳಿ,
ಇಲ್ಲಿವರೆಗೂ ಇಲ್ಲ,
MC Sudhakar case ಇದೆ,
ಒಂದು ನಿಮಿಷ, ನಿಮಿಷ
ಇಡೀ ಜಡ್ಜ್ಮೆಂಟ್ ಅಲ್ಲಿ
ಇದೇ 43ರಲ್ಲಿ.
ಒಂದು ನಿಮಿಷ ನಿಮಿಷ.
ಅದು ಓಲೈಕೆ ರಾಜಕಾರಣ.
ಶತಭಿಷ ಶತಭಿಷ ಶತಭಿಷ
ಬರೀ ಒಂದ್ ಕೇಸ್ ಡಿಸ್ಕಸ್
ಸರ್
ಶತಭಿಷ ಶತಭಿಷ.
ಮಾಡ್ತಿದ್ದೀರಾ, ಪ್ಲೀಸ್ ಡಿಸ್ಕಸ್ this.
ಅಲ್ಲ ಅಲ್ಲ ನೋಡಿ, ಅಲ್ಲ ಅಲ್ಲ,
ಹುಬ್ಬಳ್ಳಿ ಇನ್ಸ್ಪೆಕ್ಟರ್ ಕೊಟ್ಟಂತ, ಇನ್ಸ್ಪೆಕ್ಟರ್ ACPಗೆ, ACP ಕಮಿಷನರಿಗೆ ಕೊಟ್ಟಂತ ಒಪಿನಿಯನ್ನಿನ ಕಾಪಿ ನನ್ನ ಹತ್ರ ಇದೆ.
ನನ್ನ ಹತ್ರನೂ ಇದೆ.
ಒಪಿನಿಯನ್ನಿನ copy I read it out, I read it out.
ನಾನು
ತಮ್ಮ ಠಾಣಾ ಹದ್ದು ಮತೀಯವಾಗಿ ಅತಿ ಸೂಕ್ಷ್ಮ ಪೊಲೀಸ್ ಠಾಣೆಯಾಗಿದ್ದರಿಂದ ಈ ಪ್ರದೇಶದ ಜನರಿಗೆ ಕಾನೂನಿನ ಭಯ ಇಲ್ಲದಂತಾಗಿ ಪುನಃ ಇಂಥ ಘಟನೆಗಳು ನಡೆಯುವ ಸಾಧ್ಯತೆಗಳು ಹೆಚ್ಚಾಗಿರುವುದರಿಂದ ಹಾಗೂ ಪೊಲೀಸ್ ಇಲಾಖೆಯ ಅಧಿಕಾರಿಯ ಸಿಬ್ಬಂದಿ ಬಗ್ಗೆ ಜನರಿಗೆ ಕಾರ್ಯನಿರ್ವಹಣೆ ಮಾಡಲು ಸಹಜವಾಗಿ ಧೈರ್ಯದಿಂದ ಕಾರ್ಯನಿರ್ವಹಿಸಲು ಕಷ್ಟವಾಗುವುದು. ಅಲ್ಲದೆ ಇಂಥ ಘಟನೆಗಳು ಸಂಭವಿಸಿದಲ್ಲಿ ಕರ್ತವ್ಯ ನಿರ್ವಹಿಸಲು ಹಿಂದೇಟು ಹಾಕುವ ಮನೋಭಾವ ಹುಟ್ಟುತ್ತದೆ. ಪೊಲೀಸರಿಗೆ ಕರ್ತವ್ಯ ನಿರ್ವಹಿಸುವುದಕ್ಕೆ ಹಿಂದೇಟು ಹಾಕುವ ಮನೋಭಾವ ಹುಟ್ಟುತ್ತದೆ. ಅಲ್ಲದೆ ಪೊಲೀಸ್ ಸಿಬ್ಬಂದಿಯವರು ಮನೋಸ್ಥೈರ್ಯಕ್ಕೆ ಧಕ್ಕೆ ಉಂಟಾಗುತ್ತದೆ ಮತ್ತು ಸದರಿ ಪ್ರಕರಣವನ್ನು ಹಿಂಪಡೆಯುವುದರಿಂದ ಆರೋಪಿತರು ಮುಂದೆಯೂ ಸಹ ಇಂಥ ಕೃತ್ಯವನ್ನು ಮುಂದುವರಿಸಲು ಪ್ರೋತ್ಸಾಹಿಸಿದಂತಾಗುತ್ತದೆ. ಕಾನೂನು ಪರಿಪಾಲಕರಾದ ಪೊಲೀಸರ ಮೇಲಿನ ಗೌರವ ಕಡಿಮೆಯಾಗಿ ಕಾನೂನು ಬಾಹಿರ ಕೃತ್ಯ ಮಾಡುವವರಿಗೂ ಸಹ ಪ್ರೋತ್ಸಾಹ ನೀಡಿದಂತಾಗುತ್ತದೆ ಎಂದು ಅಭಿಪ್ರಾಯ ವ್ಯಕ್ತಪಡಿಸಿರುತ್ತಾರೆ.
ACP commissioner ಕೊಡೋ ಲೆಟರ್ ಇದು. ಈ ಅಭಿಪ್ರಾಯಕ್ಕೆ ಕಿಮ್ಮತ್ತಿಲ್ವಾ?
ನಾನು ಈಗಲೂ ಹೇಳ್ತೀನಿ, ಈ ವಿಷಯ ಹೈಕೋರ್ಟಲ್ಲಿ ಚರ್ಚೆ ಆಯಿತು. ಡಿಪಾರ್ಟ್ಮೆಂಟ್ ಅವರು ಒಪಿನಿಯನ್ ಇದ್ರ ವಿರುದ್ಧ ಕೊಟ್ಟಿದ್ರು ಕೂಡ ಯಾಕೆ ಈ ಕ್ಯಾಬಿನೆಟ್ನ ಡಿಸಿಷನ್ ಬಂತು ಅಂತ ನಾನು ಈಗಲೇ ಹೇಳ್ದಂಗೆ ಒಂದು ಪ್ರೊಸೀಜರ್ ಇರತ್ತೆ. ಪ್ರಪೋಸಲ್ಸ್ ಬರಬೇಕು, ಪ್ರಪೋಸಲ್ ಸ್ಕ್ರೂಟಿನಿ ಆಗಬೇಕು, ಸಬ್ ಕಮಿಟಿ ರೆಕಮೆಂಡೇಶನ್ಸ್ ಮಾಡಬೇಕು, ಕ್ಯಾಬಿನೆಟ್ ಡಿಸಿಷನ್ ತೊಗೊಳತ್ತೆ. ಈ ಪಾಯಿಂಟ್ ನೀವೇನು ಎತ್ತಿದ್ದೀರಾ, ಇದಕ್ಕೆ ಅಡ್ವೊಕೇಟ್ ಜನರಲ್ ಆದ ಶಶಿಕಿರಣ್ ಶೆಟ್ಟಿ ಅವರು ಉತ್ತರವನ್ನು ಕೊಟ್ಟಿದ್ದಾರೆ. ನೋಡಿ, ಅಡ್ಮಿನಿಸ್ಟ್ರೇಟಿವ್ ಪ್ರೋಸೆಸ್ಸಲ್ಲಿ ನಾವು ಡಿಪಾರ್ಟ್ಮೆಂಟಿನ ಒಪಿನಿಯನ್ ತೊಗೊಳ್ಳೋದು, ಲಾ ಡಿಪಾರ್ಟ್ಮೆಂಟ್ ಇರ್ಬೋದು, ಪೊಲೀಸ್ ಡಿಪಾರ್ಟ್ಮೆಂಟ್ ಇರ್ಬೋದು, ಮಿನಿಸ್ಟ್ರಿ ಇರ್ಬೋದು, ಅವ್ರ ಒಪಿನಿಯನ್ ತೊಗೊಳ್ಳೋದು ನಮ್ಮ ಜವಾಬ್ದಾರಿ.
ಓಕೆ,
ಅವ್ರು ಏನೇ ಒಪಿನಿಯನ್ ಕೊಟ್ಟರೂ ಕೂಡ ಅವ್ರು ಅಲ್ಟಿಮೇಟ್ ಡಿಸಿಷನ್ ಕ್ಯಾಬಿನೆಟ್ ತೊಗೊಳತ್ತೆ.
ಅದು ನಾವು ಒಪಿನಿಯನ್ ತಗೊಂಡು ನಾವು ಎಲ್ಲರೂ ಇಟ್ಕೋತೀವಿ.
ಇದೆಲ್ಲ ಬಿಟ್ಬಿಡಿ ಅಜಿತ್, ಕ್ಯಾಬಿನೆಟ್ ಒಂದು ಡಿಸಿಷನ್ ತೊಗೊಂಡಿದೆ. ನೀವು ಇದನ್ನ ಬರೀ ಹುಬ್ಳಿ ಧಾರವಾಡ ಮಾಡ್ತಾ ಇದ್ದೀರಾ, ಅದ್ರ ಬಗ್ಗೆ ನಾನು ಚರ್ಚೆ ಮಾಡಕ್ ಹೋಗಲ್ಲ.
ನೋ ಹುಬ್ಳಿ ಅಲ್ಲ, ಒಂದೊಂದು ನಿಮಿಷ, ಒಂದು ನಿಮಿಷ, ನೀವು ಆರೋಪ ಮಾಡಬೇಡಿ, ಆರೋಪ ಮಾಡಬೇಡಿ, ಒಂದು ನಿಮಿಷ ಆರೋಪ ಮಾಡಬೇಡಿ.
ಇನ್ನೊಂದು ಒನ್ ಪಾಯಿಂಟ್, ಕ್ಯಾಬಿನೆಟ್
ನಾನು ಕ್ಲಿಯರಾಗಿ ಹೇಳ್ಬಿಡ್ತೀನಿ. ಕನ್ನಡಕ್ಕಾಗಿ ಹೋರಾಡದವರು, ಭಾಷೆಗಾಗಿ ಹೋರಾಡದವರು, ನೀರಿಗಾಗಿ ಹೋರಾಡದವರು, ಗೊಬ್ಬರಕ್ಕಾಗಿ ರೈತರು ಹೋರಾಡಿದಾರ್ರಿ.
ಇದರಲ್ಲಿ ದಲಿತರು ಇದ್ದಾರೆ, ರೈತರು ಇದ್ದಾರೆ, CT Ravi ಇದ್ದಾರೆ.
ಮತ್ತೆ ಯಡಿಯೂರಪ್ಪನವರು ಕಮ್ಯುನಲ್ ಕೇಸಸ್
ಅಂಥವರ ಮೇಲಿನ ಅಲ್ಲ, ಒಂದು
ಸರ್ ಒಂದ್
ತೆಗೆದ್ರಲ್ಲ,
ನಿಮಿಷ, ಒಂದು ನಿಮಿಷ, please please please
ನಿಮಿಷ sir,
Paresh Mesta ಕೇಸಲ್ಲೂ ವಾಪಸ್ ತಗೊಂಡ್ರು, ಲವ್ ಜಿಹಾದ್ ಕೇಸಸ್ ಆಯ್ತು ಅದರಲ್ಲೂ ವಾಪಸ್ ತಗೊಂಡ್ರು.
please please please, ಒಂದು ನಿಮಿಷ, ಒಂದು ನಿಮಿಷ, ಪ್ಲೀಸ್ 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 ಪ್ಲೀಸ್, ಒಂದು ನಿಮಿಷ, ಒಂದು ನಿಮಿಷ, ಪ್ಲೀಸ್ ಪ್ಲೀಸ್, ಒಂದು ನಿಮಿಷ.
ನಾನು ಹೇಳ್ತೀನಲ್ಲ ಇಷ್ಟು, ನೀವು ಕೇಳಿದ್ರಲ್ಲ ಇಷ್ಟು.
ಆ ಪ್ರಕರಣಗಳನ್ನು ವಾಪಸ್ ತೆಗೆದುಕೊಂಡರೆ ನಾವು ಶಭಾಷ್ ಅಂತೀವಿ, ತೆಗೆದುಕೊಳ್ಳದೆ ಹೋದ್ರೆ ಯಾಕೆ ತಗೊಂಡಿಲ್ಲ ಅಂತ ಕೇಳ್ತೀವಿ. ಬಡಪಾಯಿ ರೈತರನ್ನ, ಕನ್ನಡ ಪರ ಹೋರಾಟಗಾರರನ್ನ ಕೋರ್ಟು ಕಚೇರಿಗೆ ಅಲಸಬೇಡಿ.
ನಾನು
43ರ ಪೈಕಿ 41 ಪ್ರಕರಣಗಳವೆ ಅಂತ ಅನ್ಕೊಳ್ಳನ್ರಿ. ಶಭಾಷ್, ಆಯ್ತಾ? ರಾಜ್ಯ ಸರ್ಕಾರಕ್ಕೆ ಶಭಾಷ್ಗಿರಿ. ಎರಡು ಪ್ರಕರಣದ ಬಗ್ಗೆ ಮಾತಾಡಿ.
ಇವಾಗ ರಾಜ್ಯ ಸರ್ಕಾರ ಅಥವಾ ಕ್ಯಾಬಿನೆಟ್ ಸಬ್ ಕಮಿಟಿ ಯಾಕೆ ಆ ನಿರ್ಣಯ ತಗೊಳ್ತು ಅಂತ ಅವ್ರನ್ನ ಕೇಳಬೇಕಾಗತ್ತೆ ಒಂದು. ಎರಡನೇದು, ಇವಾಗ ಕ್ಯಾಬಿನೆಟ್ ಯಾವುದೇ ಥರದ ಡಿಸಿಷನ್ ಕೊಟ್ಟರೂ ಕೂಡ ಸೆಕ್ಷನ್ 321 ಅಡಿಯಲ್ಲಿ ಪಬ್ಲಿಕ್ ಪ್ರಾಸಿಕ್ಯೂಟರ್ ಅದನ್ನ ಒಪ್ಪಿಟ್ಟು ಅಪ್ಲಿಕೇಶನ್ ಹಾಕಬೇಕು ಅಂತ ಇಲ್ಲ. ಕಾನೂನು ಏನು ಹೇಳತ್ತೆ, ಪಬ್ಲಿಕ್ ಪ್ರಾಸಿಕ್ಯೂಟರ್ ಸ್ವಂತವಾದಂಥ ಬುದ್ಧಿಶಕ್ತಿಯನ್ನು ಉಪಯೋಗಿಸಿ ಅವ್ರ ತೀರ್ಮಾನ ತಗೊಳ್ಬೇಕು. ಆ ಅಪ್ಲಿಕೇಶನ್ ಹಾಕ್ದ್ರೂ ಕೂಡ ನೋಡಿ,
ಅಂದ್ರೆ ಏನ್ ನೀವು ಹೇಳ್ತಾ ಇರೋದು? ನಮ್ಮ ವೋಟ್ ಬ್ಯಾಂಕಿಗೆ, ಆ ಸಮುದಾಯಕ್ಕೆ
ಅದೇ ಅಜಿತ್ ಇವತ್ತಿನ
ವೋಟ್ ಬ್ಯಾಂಕ್ ಅಲ್ಲ, ವೋಟ್
ನಾವು ತುಂಬಾ ಪ್ರಯತ್ನ ಪಟ್ಟುವಪ್ಪ.
ಡಿಸ್ಕಷನ್,
ಅಲ್ಲಲ್ಲ, ಒಂದು ನಿಮಿಷ, ನಾವು ತುಂಬಾ ಪ್ರಯತ್ನ ಪಟ್ಟುವಪ್ಪ, ನಾವು ತುಂಬಾ ಪ್ರಯತ್ನ ಪಟ್ಟುವಪ್ಪ, ಹೈಕೋರ್ಟ್ ಒಪ್ಕೊಳ್ಳಿಲ್ಲ, ಏನು ಮಾಡೋಣ ಅಂತ ಹೇಳ್ಬೇಕಾ ನೀವು?
ನೀವಿನ್ನ ಹುಬ್ಳಿ ಧಾರವಾಡ ಮಾಡ್ತೀರಾ ವೋಟ್ ಬ್ಯಾಂಕಿಗೆ, ನಾವ್ ಹೇಳ್ತೀವಾ?
ಅದೇ ಡಿಸ್ಕಷನ್ ಅಲ್ವಾ ಅಜಿತ್ ಇವತ್ತು?
ಹಾಂ, ಎಸ್ ಪ್ರಶಾಂತ್.
ಅಲ್ಲ, ಇಡೀ ನೋಡಿ, ಇಡೀ ಪ್ರಕರಣ
ಕ್ಯಾಬಿನೆಟ್ ತಗೊಂಡಿರೋ ಡಿಸಿಷನ್ ರಾಂಗು ಅಂತ.
ಇಲ್ಲ, ಅವ್ರು ತಗೊಂಡಿರೋ ರೀತಿ
ನಡೆದಿದ್ದು ಇದು ಕೋಮುಗಲಭೆ ಅಲ್ಲ.
ಒಂದು ನಿಮಿಷ, ಒಂದು ನಿಮಿಷ, ಒಂದು ನಿಮಿಷ.
ರಾಂಗ್, ನೀತಿ ಅಲ್ಲ.
ಹಾಂ,
ಇಡೀ ಪ್ರಕರಣ ಕೋಮುಗಲಭೆಯಾಗಿ ನಡೆದಿರಲಿಲ್ಲ.
ಕೋಮು ಗಲಭೆ ಅಲ್ಲ, ಹಿಂದೂ ಮುಸ್ಲಿಂ ಬಡದಾಟ ಅಲ್ಲ ಅದು.
ಅದು ಅಲ್ಲಿನ ಹಳೆ ಇಂಡಿಪಂ ಪೊಲೀಸ್ ಠಾಣೆಯ ಎದುರುಗಡೆ ಪೊಲೀಸರ ವಿರುದ್ಧ ನಡೆದಿರ್ತಕ್ಕಂಥ ಒಂದು ಗಲಭೆ ಅದು. ಆ ಸಂದರ್ಭದಲ್ಲಿ ನೀವು ಅಲ್ಲಿನ ಠಾಣಾ ಇನ್ಸ್ಪೆಕ್ಟರ್ ಕೊಟ್ಟಿರ್ತಕ್ಕಂಥ ಒಪಿನಿಯನ್ನ ಪಕ್ಕದಲ್ಲಿ ಹೆಂಗೆ ಇಡ್ತೀರಿ?
ರಿಪೋರ್ಟು, ಎಸ್.
ಯಾವ ಅಡ್ಮಿನಿಸ್ಟ್ರೇಟಿವ್ ಆಧಾರದ ಮೇಲೆ ಇಡ್ತೀರಿ? ಯಾಕೆ ಈ ಕ್ರಮ ತೆಗೆದುಕೊಂಡ್ರಿ ಅನ್ನುವ ಪ್ರಶ್ನೆಗೆ ನೀವೇನು ಹೇಳ್ತಿದ್ರಿ? ಪಬ್ಲಿಕ್ ಪ್ರಾಸಿಕ್ಯೂಟರ್ ನೋಡಬೇಕಿತ್ತು. ಅರೆ, ನೀವ್ಯಾಕೆ ತೆಗೆದುಕೊಂಡ್ರಿ?
ಇಲ್ಲ ಇಲ್ಲ, ಸರ್ಕಾರ ಅಪ್ರೂವಲ್ ಕೊಟ್ಟಿಲ್ಲ. ಅದು ದೊಡ್ಡ ದೊಡ್ಡ ಚರ್ಚೆ. ಹೈಕೋರ್ಟ್ ಛೀಮಾರಿ ಹಾಕಿದ್ದು ಇದೇ ಕಾರಣಕ್ಕೆ. ಸರ್ಕಾರದ ಆದೇಶವನ್ನು ನಾನು ಓದ್ತಿದ್ದೀನಿ. ನಿರ್ದೇಶಕರು ಅಭಿಯೋಗ ಮತ್ತು ಸರ್ಕಾರಿ ವ್ಯಾಜ್ಯಗಳ ಇಲಾಖೆಯವರ ಅನುಬಂಧದಲ್ಲಿರುವ ಒಟ್ಟು 43 ಪ್ರಕರಣಗಳನ್ನು ಸಂಬಂಧಪಟ್ಟ ನ್ಯಾಯಾಲಯದಿಂದ ಹಿಂಪಡೆಯಲು ಅಗತ್ಯವಾದ ಅರ್ಜಿಯನ್ನು ಮಾನ್ಯ ನ್ಯಾಯಾಲಯಕ್ಕೆ ಸಲ್ಲಿಸಲು ನಿಯಮಾನುಸಾರ ಸೂಕ್ತ ಕ್ರಮ ತೆಗೆದುಕೊಳ್ಳುವಂತೆ ಸೂಚಿಸಿದೆ.
ಇಲ್ಲ, ಹೈಕೋರ್ಟ್ ಅವರು ಎಕ್ಸ್ಟ್ರಾಕ್ಟ್ ಮಾಡಿರೋ ಇದನ್ನ ನಾವು ಓದ್ತಾ ಇದೀವಿ.
ನೀವು ಅಲ್ಲ ಅಲ್ಲ ಅಲ್ಲಲ್ಲ ಹೈಕೋರ್ಟ್ ಎಕ್ಸ್ಟ್ರಾಕ್ಟ್ Order.
ನೀವೇ ಓದ್ಬಿಡಿ ಸರ್, ನೀವೇ High court judgment ಮೇಲೆನೆ ಇವತ್ತು ವಾದ ಆಗ್ತಾ ಇರೋದು.
Director, ನಾನು ಓದ್ತಿದ್ದೀನಿ. ಡೈರೆಕ್ಟರ್ ನೋಡಿ, ಸಮಸ್ಯೆ ಏನ್ ಗೊತ್ತಾ?
ಹೈಕೋರ್ಟ್ ಜಡ್ಜ್ಮೆಂಟ್ ಅಲ್ಲಿ ಏನು ಉಲ್ಲೇಖ ಆಗಿದೆ ಅಂತ
Shatavish, that is a very technical,
ಕನ್ನಡದ ಆದೇಶ
ಅಲ್ಲಲ್ಲ, ಒಂದು ನಿಮಿಷ, ಒಂದು ನಿಮಿಷ.
very important issue
ಕನ್ನಡದಲ್ಲಿದೆ.
ನೀವು ಮಾತಾಡ್ತಿರೋದು ಹೆಂಗಿದೆ ಅಂದರೆ,
is
ಅಲ್ಲಲ್ಲ, ಒಂದ್ ನಿಮಿಷ.
ಯಾವುದೋ ಒಂದು ಮರ್ಡರ್ ಕೇಸಲ್ಲಿ 4 ಜನ ಆರೋಪಿಗಳನ್ನು ಇನ್ಸ್ಪೆಕ್ಟರ್ ಹಿಡ್ಕೊಂಬಂದು ಕೂಡಿಸ್ಕೊಂಡಿದ್ದಾರೆ, ಅವ್ರನ್ನ ಬಿಟ್ಟು ಕಳಿಸಿ ಅಂತ ನಾವು ಪತ್ರ ಬರೆದಿದ್ದೀವಿ, ಬಿಟ್ಟು ಕಳಿಸೋದು ಬಿಡಿಸೋದು ಫೈನಲಿ ಇನ್ಸ್ಪೆಕ್ಟರ್ ತಲೆ, ಇನ್ಸ್ಪೆಕ್ಟರ್ನ ವಿವೇಚನೆಗೆ
ಇಲ್ಲ ಇಲ್ಲ, ಅವ್ರು ಹೇಳ್ತಿರೋ ಸಮಸ್ಯೆ ಏನಂದ್ರೆ
ಇಲ್ಲ, ಹಂಗಲ್ಲ.
ಬಿಟ್ಟಂಥದ್ದು. ಈ ಮಾತನ್ನು ಹೇಳ್ತೀರಾ ನೀವು?
ಸರ್ಕಾರದ ಆದೇಶ ಕನ್ನಡದಲ್ಲಿದೆ, ಅದು ಇಂಗ್ಲಿಷ್ ತರ್ಜುಮೆ ಇಲ್ಲಿದೆ. Director Department of Prosecutions and Government Litigation is directed to take appropriate action as per rules to submit the
full ಓದಿ sir,
As per rules.
necessary application to the competent court for withdrawal of 43 cases in annexure from the concerned court.
as per rule.
ಈ ಚರ್ಚೆ
And kindly read
Where is the deliberate order?
ಆದಾಗ, ಇದೇ ಚರ್ಚೆ ಆದಾಗ ನಾವು approval
Where is deliberate order?
further, this order is
okay okay
advisory ಅಂತ ಚರ್ಚೆ ಆದಾಗ
subject to further, this order subject to compliance of the directions of the Honorable High Court.
Girish, ನಿಮ್ಮನ್ನು ಕೇಳ್ತಾ ಇದ್ದೀನಿ. ಹಳೆ ಹುಬ್ಬಳ್ಳಿ ಗಲಭೆ ಪ್ರಕರಣವನ್ನ ನೀವು ಹೇಳೋದು ಮೆರಿಟ್ ಮೇಲೆ, ಒಂದು ನಿಮಿಷ, ಪ್ರಕರಣದ ಮೆರಿಟ್ ಮೇಲೆ ಇದನ್ನು ವಾಪಸ್ ತಗೊಳ್ಳೋದಕ್ಕೆ ಬರೋದಿಲ್ಲ ಅನ್ನೋದು ಹೈಕೋರ್ಟಿನ ಅಭಿಪ್ರಾಯ ಆಗಿದ್ರೆ ಉಳಿದಿದ್ದ ಕೇಸ್ಗಳನ್ನ ಯಾಕೆ ಹೋಲ್ಡ್ ಮಾಡೋದು?
ಇದು ಕೇಳಿಸಲ್ಲ ಅವ್ರಿಗೆ, ಇದು ಕೇಳಿಸಲ್ಲ, ಇದು ಕೇಳಲ್ಲ
ಅಲ್ಲ, ನನ್ನ ವಾದ
His agreement is technical grounds ಮೇಲೆ ಸ್ಟೇ ಆಗಿದೆ ಇದು ಅಂತ.
ನಾನು ಹೇಳ್ತಿರೋದು ಟೆಕ್ನಿಕಲ್ ಗ್ರೌಂಡ್ಸ್ ಅಲ್ಲಿ ಸರ್ಕಾರಕ್ಕೆ 43 ಕೇಸು ವಾಪಸ್ ತಗೊಳ್ಳಿಕ್ ಬರಲ್ಲ.
ಹೌದು,
ಓಕೆ,
ಯಾವುದೇ ಕೇಸ್ ಆದ್ರೂ ವಾಪಸ್ ಯಾವುದೇ ಸರ್ಕಾರ ಆಗ್ಲಿ 385 ತಗೊಳ್ ನೋಡಿ, ಆ ರೆಕಮೆಂಡೇಶನ್ ಹೈಕೋರ್ಟ್ ಒಪ್ಪಿಲ್ಲ, ಮತ್ತೆ ಅದನ್ನೇ ಹೇಳ್ತಿದ್ದೀನಿ ನಾನು.
ಅದು ತಗೊಂಡಿಲ್ಲ, ರೆಕಮೆಂಡೇಶನ್ ಮಾಡಿದ್ದಾರೆ. ಒಪ್ಪಿಲ್ಲ, ಒಪ್ಕೊಳ್ತೀವಿ. ಹೈಕೋರ್ಟ್ ಕೊಟ್ಟಿದೆ ಆದೇಶ.
ಹೈಕೋರ್ಟ್ ಛೀಮಾರಿ ಹಾಕಿದೆ, it is set aside. High court ಹೇಳಿರುವಂತದ್ದು ಸರ್ಕಾರಕ್ಕೆ 321 CrPC ಕೆಳಗೆ ಅಧಿಕಾರ ಇಲ್ಲ, ಯಾವುದೇ ಸರ್ಕಾರ ಮಾಡಬಾರದು. ಪಬ್ಲಿಕ್ ಪ್ರಾಸಿಕ್ಯೂಟರ್ಗಳು ತಮ್ಮ ಇಂಡಿಪೆಂಡೆಂಟ್ ಮೈಂಡ್ ಅನ್ನು ವಿವೇಚನೆಯನ್ನು ಅಪ್ಲೈ ಮಾಡಿ ಮಾಡಬೇಕು.
ಯಾವುದೇ
ಸರ್. ಸರ್ಕಾರ ಸ್ವತಃ ಹೇಳ್ತಿದಾರಲ್ಲ sir, based on the compliance and approval of the court.
ಅದನ್ನ ಹೇಳಿಲ್ಲ, ಅದಕ್ಕೆ ನೋಡಿ, ಅದನ್ನ ಹೇಳಿದಿದ್ರೆ no ಅದನ್ನ ಹೇಳಿದಕ್ಕೆ ನೋಡಿ, ನೀವು ಪೂರ್ತಿ ಆರ್ಡರ್ ಓದಿಲ್ಲ, ಅದು ಸಮಸ್ಯೆ.
Order itself says he is having the order in his hand. Please read sir.
ಪೂರ್ತಿ ಆರ್ಡರ್ ಓದಿದ್ರೆ ಅದಲ್ಲ ನೋಡಿ, ಅದು ಇದ್ದಿದ್ರೆ ಆದೇಶ ಯಾಕಾಗ್ತಿತ್ತು?
ಪೂರ್ತಿ ಬೇಡ ಸರ್, ಅದೊಂದು ಸಾಕು.
If it was an advisory, why this question would have come?
ಒಂದು ನಿಮಿಷ, ಒಂದು ನಿಮಿಷ. Abdul Razak, ಇಡೀ ಪ್ರಪಂಚದ ತುಂಬ ಸಮಸ್ಯೆ ಆಗಿರೋದೇ ಪೂರ್ತಿ ಓದದೇ ಇರೋದಕ್ಕೆ, ಒಂದೊಂದು ಸಾಲ ಓದ್ಕೊಂಡಿರೋದಕ್ಕೆ ಈ ಸಮಸ್ಯೆಗಳೆಲ್ಲ ಆಗ್ತಿರೋದು ಪ್ರಪಂಚ ತುಂಬ.
ಅದಕ್ಕೆ ಒಂದು ನಿಮಿಷ, ಲಾಯರ್ಗಳಿದ್ರೆ ನಾವೆಲ್ಲ ಪೂರ್ತಿ ಓದ್ಕೊಂಡು ಅದ್ರಲ್ಲಿ ಟೈಮ್ ವೇಸ್ಟ್ ಮಾಡ್ಕೊಳ್ಳೋದು ಬೇಡ ಅಜಿತ್ ಅವರೇ.
ಹಾಂ,
ಆವತ್ತಿನ ದಿನನೇ ನಿಮ್ ಜೊತೆ ಡಿಬೇಟ್ ಮಾಡ್ತಾನೆ ನಾನು ಹೇಳಿದೆ ರೀ, ಇದು ಕೋರ್ಟ್ ಅಪ್ರೂವಲ್ ಕೊಟ್ರೆ ಮಾತ್ರ ಸುಮ್ಮನೆ ಬಿಜೆಪಿನವರು
ಅಲ್ಲ ರೀ,
ಅದನ್ನೇ ಕೇಳ್ತಾ ಇರೋದು ರೀ
ಇದ್ರಲ್ಲೂ ರಾಜಕಾರಣ ಮಾಡ್ತಾರೆ. ನಮಗ್ ಚೆನ್ನಾಗಿ
ಅಲ್ಲ ಅಲ್ಲ,
ಅಬ್ದುಲ್ ರಜಾಕ್, ಪ್ರಶ್ನೆನೇ ಅದು,
ಗೊತ್ತಿತ್ತು, ಕೋರ್ಟ್
ಕೋರ್ಟ್ ಅಪ್ರೂವಲ್ ಒಂದೇ
ಪ್ರಶ್ನೆನೇ ಅದು
ಅಪ್ರೂವಲ್ ಕೊಟ್ರೆ
ಅಲ್ಲ
ರೀ.
ಮಾತ್ರ.
ಅಜಿತ್.
ಪ್ರಾಸಿಕ್ಯೂಟರ್ಗಳು
ನೀವು ಚೆರಿ ಪಿಕಿಂಗ್ ಮಾಡಬೇಡಿ,
ಏನು?
ಇಲ್ಲ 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 ಇಲ್ಲ, ರಜಾಕ್ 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 ರಜಾಕ್, ಕೋರ್ಟ್ ಅಪ್ರೂವಲ್ ಅಲ್ಲ ಇದು, ಕೋರ್ಟ್ ಅಪ್ರೂವಲ್ ವಿಷಯ ಅಲ್ಲ, ಕೋರ್ಟ್ ಅಪ್ರೂವಲ್ ವಿಷಯ ಮಾತ್ರ ಅಲ್ಲ, ಸರ್ಕಾರ ಏನ್ ಮಾಡ್ತಾ ಇದೆ ಅನ್ನೋದು ಡಿಬೇಟ್ ಆಗ್ಬೇಕು.
ನೀವು ಬರೀ ಒಂದ್ ಕೇಸ್ ಡಿಸ್ಕಸ್ ಮಾಡ್ತಿದ್ದೀರಾ. ಇದ್ರಲ್ಲಿ ಓಲೈಕೆ ರಾಜಕಾರಣ ಅಂತ ಬಂದ್ಬಿಟ್ಟು ಬಿಜೆಪಿ ನಾಯಕರು ಹೇಳ್ತಾರೆ. ಇದ್ರಲ್ಲಿ ಸಿಟಿ ರವಿ ಮೇಲೂ ಕೇಸ್ ಇದೆ, ಇದೇ 43 ಕೇಸಸ್ ಅಲ್ಲಿ MC Sudhakar ಮೇಲೂ ಕೇಸ್ ಇದೆ, MC Sudhakar ಮೇಲೂ ಕೇಸ್ ಇದೆ, ಸಿಟಿ ರವಿ ಮೇಲೇನೂ ಕೇಸ್ ಇದೆ. ಆ ಕೇಸಸ್
ನನ್ನ ಮೇಲಿದೆ, ಇಲ್ಲೇ ಕೂತ್ಕೊಂಡಿದ್ದೀನಿ, ನನ್ನ ಮೇಲಿದೆ
ಒನ್
ಹಿಂಪಡೆದಿದ್ದಾರೆ.
ಕೇಸ್ಗಳಲ್ಲ.
ನೀವು ಡಿಸ್ಕಸ್
ಅಬ್ದುಲ್ ರಜಾಕ್,
ಅಜಿತ್ ಅಜಿತ್
ಮಾಡ್ತಿರೋದು ಹುಬ್ಳಿ ಗಲಭೆ, ಹುಬ್ಳಿ ಹುಬ್ಳಿ ಹುಬ್ಳಿ.
ಅಲ್ಲ, ಅವ್ರಿಗೊಂದು ಉದಾಹರಣೆ ಕೊಟ್ಟು ಹೇಳ್ತೀನಿ, ಅವ್ರಿಗೊಂದು ಉದಾಹರಣೆ ಕೊಟ್ಟು ಹೇಳ್ತೀನಿ, ನಿಮ್ಗೊಂದು ಉದಾಹರಣೆ ಕೊಟ್ಟು ಹೇಳ್ತೀನಿ ರೀ.
ಹಾ,
ಇದೇ ಹುಬ್ಬಳ್ಳಿ ಗಲಭೆಗೆ ಏನು ಕಾರಣ ಆಯ್ತಲ್ಲ, ಮಸೀದಿಯ ಮೇಲೆ ಭಗವಧ್ವಜದ ವಿಡಿಯೋನ ನಾನು ಫೋಟೋನ ಎಡಿಟ್ ಮಾಡಿ ಹಾಕಿದ್ದು. ಈ ಘಟನೆಯನ್ನು ವಿರೋಧಿಸಿ ಹುಬ್ಬಳ್ಳಿ ಟೌನ್ ಹಾಲ್ ಮುಂದೆ ಉಪವಾಸ ಸತ್ಯಾಗ್ರಹವನ್ನು ಮುಸ್ಲಿಂ ಸಮುದಾಯ ಮಾಡಿದಾಗ ಅವರ ಮೇಲೆ ಹಾಕಿದ ಕೇಸನ್ನು ವಾಪಸ್ ತಗೊಂಡ್ರೆ ಈ ಡಿಬೇಟ್ ಆಗೋದಿಲ್ಲ. ಉಪವಾಸ ಸತ್ಯಾಗ್ರಹ ಮಾಡಿದಾಗ ಅವ್ರ ಮೇಲೆ ಕೇಸ್ ಹಾಕಿದ್ರೆ ಅದನ್ನ ಸರ್ಕಾರ ಒಂದು ನಿಮಿಷ, ಒಂದು
ಅದು ಸಣ್ಣ ಕೇಸ್ ಅಜಿತ್, ಅದು ಸಣ್ಣ ಕೇಸ್ ಅಜಿತ್, ಎಲ್ರಿಗೂ
ಅಲ್ಲ ರೀ, ನೀವ್ ಹೆಂಗ್ರಿ ಡಿಸೈಡ್
ಅದನ್ನ ನಾವು ಡಿಬೇಟೇ
ಗೊತ್ತು. ಇದು
ಮಾಡ್ತೀರಾ?
ಮಾಡೋದಿಲ್ರಿ, ಅದನ್ನ ನಾವು ಡಿಬೇಟೇ ಮಾಡೋದಿಲ್ರಿ.
UAPA ರೀ ಅವರ್ ಕಂಟೆನ್ಷನ್. ನಾವೇ ರೀ ಲೆಟರ್ಗಳು ಕೊಟ್ಟಿದ್ದು.
ಅಲ್ಲ ರೀ, ಪೊಲೀಸ್
ಅದನ್ನ ಇವ್ರೇನ್ ಹೇಳ್ತಾರೆ
ಸರ್ಕಾರಕ್ಕೆ ನಾವು ಕೇಳ್ತಿರೋದು ಏನ್
ಸ್ಟೇಷನ್
ನೋಡಿ,
ಗೊತ್ತಾ?
ಎಲ್ಲೈತೆ ಅದನ್ನ ಸಣ್ಣ ಕೇಸ್ ಅಂತ
ಇವ್ರು magistrate ಕೆಲಸ
UAPA does not
ಹೇಳೋದು?
ಮಾಡ್ತಿದ್ದಾರೆ.
attract.
ಅಲ್ಲ, ಇವ್ರು
ಪೊಲೀಸ್ ಸ್ಟೇಷನ್
Case ಕೇಸ್ ನಡೀಲಿ, ತಪ್ಪು ತಪ್ಪೆ, ಕೇಸ್ ನಡೀಲಿ.
magistrate ನೋಡಿ, ಇವ್ರು ಮ್ಯಾಜಿಸ್ಟ್ರೇಟ್ ಕೆಲಸ ಇವ್ರಿಗೆ ಸಂವಿಧಾನದ ಮೇಲೆ ನಂಬಿಕೆ
ಒಂದ್ ನಿಮಿಷ, ಒಂದ್ ನಿಮಿಷ.
UAPA does not attract.
ಅದನ್ನ ಕೋರ್ಟ್ನಲ್ಲಿ ವಾದ ಮಾಡಿ,
ಅಲ್ಲ, ಇಲ್ಲಿ ಕೋರ್ಟ್ ಹೇಳ್ಬೇಕು,
ಅದೇ ನಾನು ಕೇಳಿರೋದು,
ಯಾರಾದ್ರೂ
ಅದನ್ನ ವಾದ ಕೋರ್ಟ್ನಲ್ಲಿ ಮಾಡಿ.
ಅದೇ
ಕೋರ್ಟ್ ಹೇಳ್ಬೇಕು, ನೀವೇ ಕೇಳ್ತಿದ್ದೀರಿ. Who are you to say?
ಕೇಳಿದ್ದು ಅದೇನೆ.
ನಿಮಗೆ ಏನ್ ಅಧಿಕಾರ ಇದೆ ಅಂತ ಹೇಳ್ತಾ ಇದ್ದೀರಾ?
UAPA does not attract ಅಂತಿರೋದಷ್ಟೇ.
ಅಲ್ಲ, ಅಬ್ದುಲ್ ರಜಾಕ್ ಮ್ಯಾಜಿಸ್ಟ್ರೇಟ್ ಆಗ್ಬಾರ್ದು.
ನಿಮಗೆ ಏನ್ ಅಧಿಕಾರ?
ಅಬ್ದುಲ್ ರಜಾಕ್ ಅವ್ರಿಗೆ ಸಂವಿಧಾನದ ಮೇಲೆ ನಂಬಿಕೆ ಇದ್ರೆ ಕೋರ್ಟ್ ಅಲ್ಲಿ ಹೇಳ್ಬೇಕಿತ್ತು ಇದನ್ನ.
ಗಿರೀಶ್ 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 ಅಜಿತ್, ಇವತ್ತು.
ಹೌದು, ಹಾಗಂತ ಯಡಿಯೂರಪ್ಪ ವಿಡ್ರಾ
ಸರ್ಕಾರ ವಿಡ್ರಾ ಮಾಡಿದ್ರೆ ಸಮರ್ಥನೆ ಮಾಡ್ಕೊಂಡ್ರೆ.
ಇನ್ನೊಂದು.
ಮಾಡಿ.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.